ಆ ಸಂಖ್ಯೆಗಳು ಯಾವುವು ಅನ್ನೋಂಥದ್ದಿದೆ. ಸೊ ಮೂರು ಸತತ ಸಂಖ್ಯೆಗಳು ಅಂತಂದರೆ ನಾವು ಅದನ್ನ ಯಾವ ರೀತಿಯಾಗಿ ಬರ್ಕೋತೀವಿ ಅಂತಂತಂದರೆ, ಸೊ ನಾವು ಚರಾಕ್ಷರಗಳಲ್ಲಿ ಎಕ್ಸ್, ಎಕ್ಸ್ ಪ್ಲಸ್ 1, ಎಕ್ಸ್ ಪ್ಲಸ್ 2 ರೀತಿಯಲ್ಲಿ ಬರ್ಕೋತೀವಿ. ಸೊ ಯಾಕೆ ಇದೇ ರೀತಿಯಾಗಿ ಬರ್ಕೋತೀವಿ ಅಂತಂತಂದರೆ, ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಎಕ್ಸ್ ಅಂತಂದರೆ ಫಾರ್ ಎಕ್ಸಾಂಪಲ್ ಇದಕ್ಕೆ ಎಕ್ಸ್ ಅಂದರೆ ಒಂದನ್ನು ತಗೊಳ್ಳೋಣ. ಸೊ ಇಲ್ಲಿ ಇದು ಒಂದು ಜಾಗದಲ್ಲಿ ಹಾಕಿದ್ರೆ 1 ಪ್ಲಸ್ 1 ಏನಾಯಿತು? 2. ಸೊ ಎಕ್ಸ್ನ ಒಂದು ಜಾಗದಲ್ಲಿ ಹಾಕಿದ್ರೆ 1 ಪ್ಲಸ್ 2 ಆಯಿತು 3. ಸೊ ಇವೆಲ್ಲ ಏನು ಒಂದು ಸತತ ಸಂಖ್ಯೆಗಳು. ಸೊ ಒಂದಾದ್ರ ಮೇಲೆ ಒಂದು ಬರ್ತಾರಂಥ ಸಂಖ್ಯೆಗಳು. ಸೊ ಅದರಿಂದ ನಾವು ಈ ರೀತಿಯಾಗಿ ಬರ್ಕೊಳ್ಳೋದಕ್ಕಿಂತ ನಾವು ಅದನ್ನ ಯಾವ ರೀತಿಯಾಗಿ ಬರ್ಕೊಳ್ತೀವಿ? ಎಕ್ಸ್, ಎಕ್ಸ್ ಪ್ಲಸ್ 1, ಎಕ್ಸ್ ಪ್ಲಸ್ 2 ರೀತಿಯಲ್ಲಿ ಬರ್ಕೋತೀವಿ. ಏನಕ್ಕೆ ಅಂತಂದರೆ ನಮಗೆ ಅವು ಯಾವ ಸಂಖ್ಯೆಗಳು ಅನ್ನೋದು ಗೊತ್ತಿಲ್ಲ. ಸೊ ಅದರಿಂದ ಮೂರು ಸತತ ಸಂಖ್ಯೆಗಳ ಸರಾಸರಿ ಎಷ್ಟು? 15 ಆಗಿದ್ದಾವೆ. ಸೊ ಈಗ ನಮಗೆ ಸೂತ್ರ ಗೊತ್ತಿದೆ. ಸೊ ಸರಾಸರಿ ಸೂತ್ರ ಏನಿದೆ? ಸರಾಸರಿ ಆವರೇಜ್ is equal to ಸಂಖ್ಯೆಗಳು ಯಾವ್ಯಾವು? ಸೊ ನಾನು ಈಗಾಗಲೇ ಹೇಳಿದೆ ಮೂರು ಸತತ ಸಂಖ್ಯೆಗಳು ಯಾವ್ಯಾವು ಏನಂತಂದರೆ ಎಕ್ಸ್ ಪ್ಲಸ್ ಎಕ್ಸ್ ಪ್ಲಸ್ 1 plus X plus 2 divided by ಅವುಗಳ ಸರಾಸರಿ ನಮ್ಗೆ ಈಗಾಗಲೇ ಗೊತ್ತಿದೆ. ಸೊ ಸರಾಸರಿ ಎಷ್ಟು? 15. ಮತ್ತು ಎಷ್ಟು ಸಂಖ್ಯೆಗಳು ಅವು? ಸೊ ಕೊಟ್ಟಿರೋದ್ರಲ್ಲೇ ಹೇಳಿದ್ದಾರೆ ಮೂರು ಸತತ ಸಂಖ್ಯೆಗಳು ಅಂತ ಹೇಳಿದ್ದಾರೆ. ಸೊ ಎಷ್ಟು ಸಂಖ್ಯೆಗಳು? ಮೂರು ಸಂಖ್ಯೆಗಳು. ಸೊ ಇವೆರಡನ್ನೂ ಗುಣಾಕಾರ ಮಾಡಿಕೊಂಡ್ರೆ ನಮ್ಗೇನು ಬರುತ್ತೆ? ಸೊ ಮೊದಲಿಗೆ ಇವುಗಳನ್ನ ಕೂಡ್ಕೊಬಿಡೋಣ. ಸೊ ಇದು 15 is equal to x plus x plus x ಏನಾಗುತ್ತೆ? 3x, 1 ಪ್ಲಸ್ 2 ಏನಾಗುತ್ತೆ? 3 ಡಿವೈಡೆಡ್ ಬೈ 3 ಆಗುತ್ತೆ. ಇನ್ನು ಇದನ್ನು ನಾವು ಸುಲಭ ರೂಪಕ್ಕೆ ತರೋದಾದರೆ, ಸೊ ಈಗ ಇಲ್ಲಿದು ಭಾಗಾಕಾರ ರೂಪದಲ್ಲಿದೆ, ಹೌದು. ಸೊ ಇದು 3 ಡಿವೈಡೆಡ್ ಬೈ ಆಗಿದೆ. ಸೊ ಇದು ಈ ಕಡೆ ಹೋದಾಗ ಏನಾಗುತ್ತೆ? ಗುಣಾಕಾರ ಆಗುತ್ತೆ. ಸೊ ಅವಾಗ ಏನಾಗುತ್ತೆ? 3x plus 3 is equal to 15 into 3. So next 3x plus 3 is equal to 15 ಮೂರ್ಲ 45. So ಇಲ್ಲಿ ನಮಗೆ ಪ್ಲಸ್ 3 ಇದೆ. ಪ್ಲಸ್ 3 ಈಕ್ವಲ್ಸ್ ಈ ಕಡೆ ಬಂದಾಗ ಏನಾಗುತ್ತೆ? ಮೈನಸ್ 3 ಆಗುತ್ತೆ. ಸೊ 3x is equal to 45 minus 3. So 3x is equal to 42. So x ಬೇಕಾಗಿರೋದ್ರಿಂದ x is equal to 42 by 3. Yes, already answer ಹೇಳಿದರು ಎಸ್ ಕೊರವರ್ ಸರ್ ಅವರು. ಸೊ ಇದು ಈಗ ಇದನ್ನ ಭಾಗ ಮಾಡೋಣ. ಸೊ ಮೂರೊಂದ್ಲ ಮೂರು, ಮೂರೊಂದ್ಲ ಮೂರು. ಸೊ ಇನ್ನು ಉಳ್ಕೊಳ್ಳುತ್ತೆ ಮೂರು ನಾಲ್ಕಲ 12. ಸೊ ನಮಗೀಗ ಎಕ್ಸ್ನ ಬೆಲೆ ಎಷ್ಟು ಅನ್ನೋದು ಗೊತ್ತಾಯಿತು. ಸೊ ನಮಗೆ ಈಗಾಗಲೇ ಹೇಳಿದೆ ಮೂರು ಅನುಕ್ರಮ ಬೆಲೆಗಳು ಯಾವ್ಯಾವ ಅಂತ ಹೇಳಿದ್ದೆ. ಎಕ್ಸ್, ಎಕ್ಸ್ ಪ್ಲಸ್ 1, ಎಕ್ಸ್ ಪ್ಲಸ್ 2.
ಸೊ ಎಕ್ಸ್ನ ಬೆಲೆ ಗೊತ್ತಾಯಿತು ನಮಗೆ 14. ಇನ್ನು ಎಕ್ಸ್ ಪ್ಲಸ್ 1 ಅಂದರೆ 14 ಪ್ಲಸ್ 1 ಏನಾಯಿತು? 15. 14 ಪ್ಲಸ್ 2 ಅಂತಂದರೆ 16. ಹಾಗಾದರೆ ಮೂರು ಕಮ್ಗಳು ಯಾವ್ಯಾವದು? 14, 15, 16. ಇದನ್ನು ಸೂತ್ರದ ಮುಖಾಂತರ ಈ ರೀತಿಯಾಗಿ ಮಾಡ್ತಾ ಹೋಗ್ತೇವೆ. ಇನ್ನು ಮುಂದಿನ ಸಂಖ್ಯೆ ನೋಡ್ತಾ ಹೋಗೋಣ, ಮುಂದಿನ ಸಮಸ್ಯೆ ನೋಡ್ತಾ ಹೋಗೋಣ. ಮುಂದಿನ ಸಮಸ್ಯೆ ಏನಿದೆ ಅಂತಂತಂದ್ರೆ, 6 ಜನರ ಗುಂಪಿನ ಸರಾಸರಿ ವಯಸ್ಸು 30 ವರ್ಷವು ಮತ್ತೆ 40 ವರ್ಷ ವಯಸ್ಸಿನ ಹೊಸ ಸದಸ್ಯರು ಗುಂಪಿಗೆ ಸೇರಿದರೆ ಹೊಸ ಸರಾಸರಿ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ಸೊ ನಿಮಗೆ ಈಗಾಗಲೇ ಗೊತ್ತಿದೆ. ಸೊ ಇಲ್ಲಿ ಮೊದಲಿಗೆ ಈ 6 ಜನರ ವಯಸ್ಸು, ಒಟ್ಟು ವಯಸ್ಸು ಎಷ್ಟು ಅನ್ನೋದನ್ನ ಕಂಡುಹಿಡ್ಕೋಬೇಕು. ಸೊ ನಮಗೆ ಆವರೇಜ್ ಫಾರ್ಮುಲಾ ಗೊತ್ತಿದೆ, ಸರಾಸರಿ is equal to ಒಟ್ಟು ಮೊತ್ತ. ಸೊ ಒಟ್ಟು ಮೊತ್ತ ನಾವು ಗೊತ್ತಿಲ್ಲ, ಅದನ್ನ ಎಕ್ಸ್ ಅಂತ ಬರ್ಕೋತೀವಿ. ಆದರೆ ನಮಗೆ ಸರಾಸರಿ ಗೊತ್ತಿದೆ, ಸರಾಸರಿ ಎಷ್ಟು? 30 ವರ್ಷ. ಸೊ ಅದಕ್ಕೆ ನಾವು ಇಲ್ಲಿ ಸರಾಸರಿ ಜಾಗದಲ್ಲಿ 30 ಬರ್ಕೋತೇವೆ. ಒಟ್ಟು ಎಷ್ಟು ಜನ ಇದ್ದಾರೆ? 6 ಜನ ಇದ್ದಾರೆ. So x is equal to ಏನಾಗುತ್ತೆ, ಇದು ಡಿವೈಡೆಡ್ ಬೈ 6 ಇದೆ, ಈ ಕಡೆ ಹೋದಾಗ ಇಂಟು 6 ಆಗುತ್ತೆ, 30 into 6. So x is equal to 6 3 18 0 ಹಾಗೆ ಬರುತ್ತೆ. ಸೊ ಅಂದರೆ ಇದೇನಿದು, ಆ 6 ಜನರ ಗುಂಪಿನ ಸರಾಸರಿ ವಯಸ್ಸು 30 ಆದರೆ ಅವರ ಒಟ್ಟು ವಯಸ್ಸು ಎಷ್ಟಾಯಿತು? 180 ವರ್ಷ ಆಯಿತು. ಇನ್ನು ಆ ಗುಂಪಿಗೆ ಇವಾಗ ಯಾರು ಸೇರ್ಕೊಳ್ತಾ ಇದ್ದಾರೆ? ಇನ್ನೊಬ್ಬರು ಸೇರ್ಕೊಳ್ತಾ ಇದ್ದಾರೆ. ಅವ್ರ ವಯಸ್ಸು ಎಷ್ಟು ಅಂತಂದ್ರೆ 40. ಅಂತಂದ್ರೆ ಈಗ ಎಷ್ಟು ಜನ ಆದ್ರು? ಒಟ್ಟು 7 ಜನ ಆದ್ರು. ಮೊದಲಿಗೆ 6 ಜನ ಇದ್ರು, ಈಗ ಒಬ್ಬರು ಸೇರ್ಕೊಳ್ತಿದ್ದಾರೆ, 7 ಜನ ಆಗಿದೆ. ಜೊತೆಗೆ ಅವ್ರ ವಯಸ್ಸು ಎಷ್ಟಿದೆ? 40 ವರ್ಷ. ಸೊ ಟೋಟಲ್ ಎಷ್ಟು, ಟೋಟಲ್ ಆದ್ರೆ ಎಷ್ಟಾಗುತ್ತೆ? ಸೊ 220 ವರ್ಷ ಆಗುತ್ತೆ. ಸೊ 7 ಜನಕ್ಕೆ 220 ವರ್ಷ ಆಗ್ತಾ ಇದೆ. ಹಾಗಾದ್ರೆ ಹೊಸ ಸರಾಸರಿ ವಯಸ್ಸು ಎಷ್ಟು ಎನ್ನುವಂಥದ್ದು. ಸೊ ನಮೀಗ ಒಟ್ಟು ಎಷ್ಟು ಜನ ಅನ್ನುವಂಥದ್ದು ಗೊತ್ತು. ಸೊ ಅವರ ಒಟ್ಟು ವಯಸ್ಸು ಎನ್ನುವಂಥದ್ದು ಎಷ್ಟು ಗೊತ್ತು? ಎಷ್ಟು ಜನ ಇದ್ದಾರೆ? 7 ಜನ ಇದ್ದಾರೆ. ಸೊ ಇದನ್ನ ಸುಲಭೀಕರಿಸಿದಾಗ ನಮಗೆ ಉತ್ತರ ಬರ್ತಾ. ಸೊ 7 1 7, 7 3 21. ತದನಂತರ ಇಲ್ಲಿ 1 ಉಳ್ಕೊಳ್ಳುತ್ತೆ, 7 1 7, ಮತ್ತೆ 3 ಉಳ್ಕೊಳ್ಳುತ್ತೆ, ಮತ್ತೆ 7 4 28. ಸೊ ಇದು ಆವರೇಜ್ ಎಷ್ಟು ಬರುತ್ತೆ ಅಂತಂತಂದ್ರೆ 31.4 ಬರುತ್ತೆ. ಎಸ್ ಸರ್, 220/7 ಬರುತ್ತೆ. ಸೊ ಅವರ ಹೊಸ ಸರಿ ವಯಸ್ಸು ಎಷ್ಟು ಬರುತ್ತೆ ಅಂತ, ಸರಾಸರಿ ವಯಸ್ಸು ಎಷ್ಟು ಬರುತ್ತೆ ಅಂತಂದ್ರೆ 31.4 ಬರ್ತಾ ಹೋಗುತ್ತೆ. ಸೊ ಈ ರೀತಿಯಾಗಿ ನಾವು ಸರಾಸರಿ ಸಮಸ್ಯೆಗಳನ್ನ ನೋಡ್ತಾ ಹೋಗ್ತೀವಿ. ಇನ್ನು ಹಿಂದಿನ ಕೊನೆಯ ಪ್ರಶ್ನೆ ಏನಂತಂದ್ರೆ, ಸೊ ಇಲ್ಲಿ 6 ಸಂಖ್ಯೆಗಳ ಸರಾಸರಿ ಎಷ್ಟಿದೆ? 40 ಮತ್ತೆ ಒಂದು ಸಂಖ್ಯೆ 30 ಆಗಿದ್ರೆ ಉಳಿದ 5 ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿದ್ದಾರೆ. 6 ಸಂಖ್ಯೆಗಳ ಸರಾಸರಿ ಎಷ್ಟಿದೆ? ಸೊ ಇದನ್ನ ನಾವು ನೇರವಾಗಿ ಮಾಡೋದಾದ್ರೆ ನಮಗೆ ಸರಾಸರಿ ಮತ್ತೆ ಸಂಖ್ಯೆಗಳು ಅಂತ ಕೊಟ್ಬಿಟ್ಟಿದ್ದಾರೆ ಅಂದ್ರೆ ನಾವು ಅದನ್ನ ಏನು ಮಾಡ್ಬೋದು, ಡೈರೆಕ್ಟ್ ಆಗಿ ನಾವು ಗುಣಾಕಾರ ಮಾಡ್ತಾ ಹೋಗ್ಬೋದು. ಆದ್ರೆ ನಾನು ಸೂತ್ರದ ಮುಖಾಂತರನೇ ಮಾಡಿಸ್ತಾ ಹೋಗ್ತೇನೆ. ಸೊ ನಮಗೆ 6 ಸಂಖ್ಯೆಗಳ ಸರಾಸರಿ ಕೊಟ್ಟಿದ್ದಾರೆ. ಸೊ ನಮ್ಮ ಸೂತ್ರ ಏನು? Average is equal to total divided by ಎಷ್ಟು ನಂಬರ್ಸ್ ಇದಾವೆ ಎನ್ನುವಂಥದ್ದು, ಆ ಸಂಖ್ಯೆಗಳ ಒಟ್ಟು ಮೊತ್ತ ಡಿವೈಡೆಡ್ ಬೈ ಒಟ್ಟು ಸಂಖ್ಯೆಗಳು ಎನ್ನುವಂಥದ್ದು. ಸೊ ನಮಗೆ ಸರಾಸರಿ ಎಷ್ಟು ಕೊಟ್ಟಿದ್ದಾರೆ? 40.
ಸೊ ಟೋಟಲ್ ಎಷ್ಟು ಅಂತ ಅವ್ರು ನಮ್ಗೆ ಕೊಟ್ಟಿಲ್ಲ, ಆದರೆ ಸಂಖ್ಯೆ ಎಷ್ಟು ಅಂತ ಗೊತ್ತು. ಎಷ್ಟು ಸಂಖ್ಯೆಗಳು? 6 ಸಂಖ್ಯೆಗಳು. ಅಂದರೆ ಆ 6 ಸಂಖ್ಯೆಗಳ ಮೊತ್ತ ಎಷ್ಟು, 6 ಸಂಖ್ಯೆಗಳ ಸರಾಸರಿ ಎಷ್ಟಾಗಿರುತ್ತೆ, ಟೋಟಲ್ ಎಷ್ಟಾಗಿರುತ್ತೆ? 6 × 40, 4 6 24, 240 ಆಗಿರುತ್ತೆ. ಸೊ ಇವೆರಡನ್ನ ಏನು ಮಾಡ್ತೀವಿ? ಗುಣಾಕಾರ ಮಾಡ್ತೀವಿ. ಸೊ ಈಗ ಏನು ಹೇಳ್ತಿದ್ದಾರೆ? ಸೊ ಈಗ ಒಟ್ಟು ಎಷ್ಟು ಸಂಖ್ಯೆಗಳದಿದು? 6 ಸಂಖ್ಯೆಗಳದ್ದು ಎಷ್ಟಿದೆ? 240 ಇದೆ. ಸೊ ಅಲ್ಲಿ ಅವನು ಹೇಳ್ತಿದ್ದಾರೆ ಒಂದು ಸಂಖ್ಯೆದು ಅಂತ, ಒಂದು ಸಂಖ್ಯೆ ಕೊಟ್ಟಿದ್ದಾರೆ. ಒಂದು ಸಂಖ್ಯೆದು ಎಷ್ಟು ಕೊಟ್ಟಿದ್ದಾರೆ? 30 ಕೊಟ್ಟಿದ್ದಾರೆ. ಸೊ 240ಲ್ಲಿ 30ನ ಏನು ಮಾಡಬೇಕು? ಉಳಿದ 5 ಅಂತಂತಂದ್ರೆ ಒಂದು ಸಂಖ್ಯೆನ ಕಳಿಬೇಕು. ಸೊ ಅಂದ್ರೆ ಎಷ್ಟು ಕಳಿಬೇಕು? 30 ಕಳಿಬೇಕು. ಸೊ ಎಷ್ಟು ಬರ್ತಾ ಇದೆ? 210 ಬರ್ತಾ ಇದೆ. ಸೊ ಈ 210 ಅನ್ನೋದು ಎಷ್ಟು ಜನದ್ದು? 5 ಸಂಖ್ಯೆಗಳದ್ದು. ಸೊ ಇದು 6 ಸಂಖ್ಯೆಗಳದ್ದು. ಸೊ ಅದರಲ್ಲಿ ಒಂದನ್ನ ಕಳೀತಾ ಇದ್ದೀವಿ. ಕಳೆದಾಗ ಎಷ್ಟು ಬರುತ್ತೆ? 5 ಜನದ್ದು ಬರ್ತಾ ಹೋಗ್ತಾ ಇದೆ. ಸೊ ಅಂದ್ರೆ ಎಷ್ಟು ಬಂತು ನಮಗೆ? 210 ಬಂತು. ಸೊ 210 ಎನ್ನುವಂಥದ್ದು ಎಷ್ಟು ಜನದ್ದು? 5 ಜನದ್ದು. ಸೊ ಆಗೇನು ಮಾಡ್ತೀವಿ? 210 ಡಿವೈಡೆಡ್ ಬೈ 5 ಮಾಡ್ಕೊಂಡಾಗ ನಮ್ಗೆ ಏನು ಬರುತ್ತೆ? ಆವರೇಜ್ ಬರುತ್ತೆ. ಸೊ 5 1 5, 5 4 20. ಸೊ ಇನ್ನು ನಾವು ಒಂದು ಉಳ್ಕೊಂಡಿರುತ್ತೆ, 1 0 ಸೇರ್ಕೊಂಡ್ರೆ 10 ಆಗುತ್ತೆ, 5 2 10. ಸೊ ಆವರೇಜ್ ಎಷ್ಟಾಯಿತು? 42. ಸೊ ಈ ರೀತಿಯಾಗಿ ನಾವು ಸರಾಸರಿ ಸಮಸ್ಯೆಗಳನ್ನು ನೋಡ್ತಾ ಹೋಗ್ತೇವೆ. ಸೊ ನಿಮ್ಗೆ ಇದಷ್ಟೇ ಅಲ್ಲ, ಯಾವ ರೀತಿಯಾಗಿ ಬೇಕಾದರೂ ಕೇಳ್ತಾ ಹೋಗ್ಬೋದು ಅವರು. ಸೊ ಬೇರೆ ಬೇರೆ ರೀತಿಯಾಗಿ ಸಹ ನಿಮಗೆ ವಿವಿಧ ರೀತಿಯಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಸರಾಸರಿ ಸಮಸ್ಯೆಗಳು, ಮೊದಲ ಮೂರು ಸಮಸಂಖ್ಯೆಗಳು ಅಥವಾ ಸರಿ ಸಂಖ್ಯೆಗಳ ಸರಾಸರಿ ಎಷ್ಟಾಗಿರ್ಬೋದು. ಸೊ ಈ ರೀತಿಯಾಗಿ ಕೇಳ್ತಾ ಹೋಗ್ತಾರೆ. ಇನ್ನ ಸಂಖ್ಯಾಶಾಸ್ತ್ರದಲ್ಲಿ ಬೇರೆ ಬರುತ್ತೆ ಸರಾಸರಿ ಎನ್ನುವಂಥದ್ದು. ಸೊ ಅದನ್ನ ನಾನು ಮುಂದೆ ಸಂಖ್ಯಾಶಾಸ್ತ್ರದಲ್ಲಿ ಹೇಳ್ತಾ ಹೋಗ್ತೇನೆ. ಸರಾಸರಿ ಅಂತಂದ್ರೆ ಏನು, ಮಧ್ಯಾಂಕ ಅಂತಂದ್ರೆ ಏನು, ಬಹುಲಕ ಅಂತಂದ್ರೆ ಏನು ಅನ್ನೋದು. ಸೊ ಇದು ಸರಾಸರಿ, ಮಧ್ಯಾಂಕ, ಬಹುಲಕ ನಿಮ್ಗೆ ಎಲ್ಲಿ ಉಪಯುಕ್ತ ಆಗುತ್ತೆ ಅಂತಂದ್ರೆ TET ಪತ್ರಿಕೆ 2ರಲ್ಲಿ ತುಂಬಾ ಯೂಸ್ಫುಲ್ ಆಗುತ್ತೆ ಸರಾಸರಿ, ಮಧ್ಯಾಂಕ, ಬಹುಲಕ ಎನ್ನುವಂಥದ್ದು. ಸೊ ನಿಮಗೆ ಪತ್ರಿಕೆ 1 ಮತ್ತು PST ಕೇಳುವಂಥ ಪ್ರಶ್ನೆಗಳೇನು ಅಂತಂದ್ರೆ, ಸೊ ನಾನು ಈಗಾಗಲೇ ಏನೆಲ್ಲ ಪ್ರಶ್ನೆಗಳನ್ನ ಕೊಟ್ಟಿದ್ದೇನೆ. ಸೊ ಈಗಾಗಲೇ ಇದರ ಹಿಂದಿನ ವಿಡಿಯೋ ಹೊಂದಿದೆ. ಸೊ ಅದ್ರ ಸಹ ನೆಟ್ವರ್ಕ್ ಇಶ್ಯೂಸ್ ಇಂದ ಕಟ್ಟಾಯಿತು. ಸೊ ಅಲ್ಲಿ ಸಹ ನಿಮಗೆ ಸಂಪೂರ್ಣವಾಗಿ ಈ ಥರ ಲೆಕ್ಕಗಳಿದಾವೆ. ಸೊ ಇದು ಈ ರೀತಿಯಾಗಿ 2 ಮತ್ತು 4ರ ಸರಾಸರಿ. ಸೊ ಇದು ಅತ್ಯಂತ ಸುಲಭವಾಗಿತ್ತು. ಸೊ ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಸೊ ಮೊದಲ 5 ಸರಾಸರಿ ಸರಿ ಸಂಖ್ಯೆಗಳ ಸರಾಸರಿ ಎಷ್ಟಾಗಿರ್ಬೋದು, 10 ಸಂಖ್ಯೆಗಳ ಸರಾಸರಿ ಎಷ್ಟಾಗಿರ್ಬೋದು, ಮತ್ತೆ ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ ಎಷ್ಟಾಗಿರ್ಬೋದು ಎನ್ನುವಂಥ ಸಮಸ್ಯೆಗಳನ್ನ ಕೇಳ್ತಾರೆ. ಸೊ ಇದೊಂದು ಇಲ್ಲಿ ನಾನು ಮಾಡಿಸಿಲ್ಲ. ಸೊ ಅದನ್ನು ಸಹ ನಾನೀಗ ಕಂಪ್ಲೀಟಾಗಿ ಮಾಡಿಸ್ಬಿಡ್ತೇನೆ. ಸೊ ಇಲ್ಲಿ ಪ್ರಶ್ನೆ ಏನು ಅಂತಂತಂದ್ರೆ, ಮೊದಲ 4 ಅಥವಾ 6 ತಗೊಳ್ಳೋಣ, ಒಂದು ಚೂರು ದೊಡ್ಡದಾಗಿ ತಗೊಳ್ಳೋಣ. ಒಂದು 6 ಅವಿಭಾಜ್ಯ ಸಂಖ್ಯೆಗಳು. ಸೊ ನಿಮ್ಗೆ ಈಗಾಗಲೇ ಸಂಖ್ಯಾಶಾಸ್ತ್ರದಲ್ಲಿ ಮಾಡಿದ್ದೇನೆ ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಏನು ಎನ್ನುವಂಥದ್ದು. ಮೊದಲ 6 ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ ಏನು ಅಂತ ಕೇಳಿದ್ರೆ, ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ಏನು? ಯಾವ ಸಂಖ್ಯೆ ತನ್ನಿಂದ ತಾನ ಭಾಗ ಆಗುತ್ತೆ ಮತ್ತೆ ಒಂದರಿಂದ ಭಾಗ ಆಗುತ್ತೋ ಅಂತ ಸಂಖ್ಯೆಗಳು ಮಾತ್ರ ಅವಿಭಾಜ್ಯ ಸಂಖ್ಯೆಗಳಂತ ಕರಿತೀವಿ.
ಸೊ ಬೇರೆ ರೀತಿ ಬೇರೆ ಎಲ್ಲ ಸಂಖ್ಯೆಗಳನ್ನು ನಾವು ಭಾಜ್ಯ ಸಂಖ್ಯೆಗಳು ಅಂತ ಕರೀತಾ ಹೋಗ್ತೇವೆ, ವಿಭಾಗ ಆಗ್ತವೆ. ಸೊ ಇವು ವಿಭಾಗ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಸೊ ಈಗ 2, ಸೊ 2ನ್ನ 1 ಮತ್ತು 2ರಿಂದ ಮಾತ್ರ ಭಾಗ ಮಾಡೋಕ್ಕೆ ಸಾಧ್ಯ. ಇನ್ನು 3, 3ನ್ನು ಸಹ 1 ಮತ್ತು 3ರಿಂದ ಮಾತ್ರ ಭಾಗ ಮಾಡೋಕ್ಕೆ ಸಾಧ್ಯ. ಆದರೆ ನೀವು 4ನ್ನು ತಗೊಳ್ಳಿ. ಸೊ 4ನ್ನು 1ರಿಂದನೂ ಭಾಗ ಮಾಡ್ಬೋದು, 2ರಿಂದನೂ ಭಾಗ ಮಾಡ್ಬೋದು, 2 2 4 ಆಗುತ್ತೆ, 4ರಿಂದನೂ ಭಾಗ ಆಗುತ್ತೆ. ಸೊ ಇಲ್ಲಿ ಎಷ್ಟು ಅಪವರ್ತನಗಳು ಬರ್ತಾ ಇದ್ದಾವೆ? 3 ಅಪವರ್ತನಗಳು ಬರ್ತಾ ಇದ್ದಾವೆ. ಸೊ 3 ಅಪವರ್ತನಗಳು ಬರಬಾರ್ದು, ಕೇವಲ 2 ಅಪವರ್ತನಗಳು ಬರಬೇಕು. ಅಂಥ ಸಂಖ್ಯೆಗಳನ್ನು ನಾವೇನು ಮಾಡ್ತೀವಿ? ಅವಿಭಾಜ್ಯ ಅಪವರ್ತನಗಳು ಅಂತ ಕರಿತೇವೆ. ಸೊ ನಿಮಗೆ ಇಲ್ಲಿ ಕೊಟ್ಟು ಮೊದಲಿಗೆ ನಾನು ಕೇಳಿದ ಪ್ರಶ್ನೆ ಏನು ಅಂತಂತಂದ್ರೆ, ಮೊದಲ 6 ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ ಎಷ್ಟು ಎನ್ನುವಂಥದ್ದು. ಸೊ ನಮಗೆ ಮೊದಲ ಒಂದು ಅವಿಭಾಜ್ಯ ಸಂಖ್ಯೆ ಯಾವುದು ಅಂತಂತಂದ್ರೆ 2, ತದನಂತರದ ಅವಿಭಾಜ್ಯ ಸಂಖ್ಯೆ ಅಂತಂದ್ರೆ 3, ತದಾದ ನಂತರ ಅವಿಭಾಜ್ಯ ಸಂಖ್ಯೆ ಅಂತಂದ್ರೆ 5, ಅದಾದ ನಂತರ 7, 9 ಬರೋದಿಲ್ಲ, ಹಾಗೆ ಮುಂದಿನ ಅವಿಭಾಜ್ಯ ಸಂಖ್ಯೆ 11, ತದನಂತರ ಅವಿಭಾಜ್ಯ ಸಂಖ್ಯೆ 13. ಸೊ ಇವುಗಳ ಸರಾಸರಿ ಕಂಡುಹಿಡಿಯಿರಿ ಅಂತ ಹೇಳಿರುವಂಥದ್ದು. ಸೊ ಸರಾಸರಿ ಸೂತ್ರ ಏನು? Average is equal to total divided by total numbers ಎಷ್ಟಿದಾವೆ ಎನ್ನುವಂಥದ್ದು. ಸೊ ನಮಗೆ ಈ ಎಲ್ಲವನ್ನ ಕೂಡ್ಕೋಬೇಕಾಗುತ್ತೆ. ಸೊ ಟೋಟಲ್ಗೆ, ಸೊ ಟೋಟಲ್ ಕಂಡು ಹಿಡ್ಕೋಬೇಕಾದ್ರೆ ನಾವೇನು ಮಾಡ್ಕೋಬೇಕು? ಸೊ ಇವೆಲ್ಲವನ್ನ ನಾವು ಕೂಡ್ಕೊಳ್ತಾ ಹೋಗಬೇಕು. ಸೊ ಕೂಡ್ಕೊಂಡಾಗ ನಮಗೆ ಎಷ್ಟು ಬರುತ್ತೆ? 2 + 3 5, 5 + 5 10, 10 + 7 17, 17 + 11 28, 28 + 13 ಎಷ್ಟಾಗುತ್ತೆ? 28 + 13 41 ಆಗುತ್ತೆ. ಟೋಟಲ್ಲು 41 ಆಯಿತು. ಎಷ್ಟು ಸಂಖ್ಯೆಗಳಿದ್ದಾವೆ? 6 ಸಂಖ್ಯೆಗಳು. ಆವರೇಜ್ ಬೇಕಂದ್ರೆ ನಮಗೆ 41/6 ಮಾಡಿದ್ರೆ ನಮಗೆ ಆವರೇಜ್ ಸಿಗ್ತಾ ಹೋಗುತ್ತೆ. ಸೊ 41 ಕರೆಕ್ಟಾ? 13 24 24 7 31 36 36 5 40. ಓಕೆ, ಕರೆಕ್ಟಾಗಿದೆ. ಸೊ ಈಗ ಇದನ್ನು ನಾವು ಭಾಗಾಕಾರ ಮಾಡ್ತಾ ಹೋದರೆ 6 1 6 7 42 ಆಗುತ್ತೆ. ಸೊ 42 ಇಲ್ಲ 41 ಇದೆ. ಸೊ 6 6 36. ಸೊ ಮತ್ತೆ 5 ಉಳ್ಕೊಳ್ಳುತ್ತೆ. ಸೊ ಮತ್ತೆ ಬಿಂದು ಇಟ್ಕೊಂಡಿರೋದ್ರಿಂದ 0 ಆಗುತ್ತೆ. 6 7 42, 6 8 48. ಹಾಗಾದರೆ ಮೊದಲ 6 ಅವಿಭಾಜ್ಯ ಸಂಖ್ಯೆಗಳ ಸರಾಸರಿ ಎಷ್ಟು ಸಿಗುತ್ತೆ ಅಂತಂತಂದರೆ ಅದು 6.8. ಸೊ ಈ ರೀತಿಯಾಗಿ ನಾವು ಸರಾಸರಿ ಸಮಸ್ಯೆಗಳನ್ನು ನೋಡ್ತಾ ಹೋಗ್ತೇವೆ. ಸೊ ವೀಕ್ಷಕರೇ, ಇದಾಗಿತ್ತು ಹಿಂದಿನ ತರಗತಿ. ಸೊ ಇದರಲ್ಲಿ ನಿಮಗೆ ಸರಾಸರಿಯಲ್ಲಿ ಯಾವ ರೀತಿಯಾಗಿ ಸಮಸ್ಯೆಗಳು ಬರ್ತವೆ ಎಂಬುದನ್ನ ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಅಂದರೆ ನಿಮ್ಮ ಪತ್ರಿಕೆ 1ಕ್ಕೆ ಎಷ್ಟು ಬೇಕೋ ಅಷ್ಟರ ಮಟ್ಟಿಗೆ ಮಾತ್ರ ನಾನು ತಿಳಿಸಿದ್ದೇನೆ. ಇನ್ನು ಪತ್ರಿಕೆ 2ಕ್ಕೆ ಎಷ್ಟೆಲ್ಲ ಆಧಾರಿತವಾಗಿ ಕೇಳ್ತಾರೆ ಅನ್ನೋದಾದರೆ ನಾನು ಈಗಾಗಲೇ ಹೇಳಿದ್ದೇನೆ. ಅದರಲ್ಲಿ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕವನ್ನು ಕೇಳ್ತಾ ಹೋಗ್ತಾರೆ. ಸೊ ಅದನ್ನು ನಾನು ಮುಂದಿನ ತರಗತಿಗಳಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ಸೊ ಇಲ್ಲಿಗೆ ನಿಮ್ಮ ಟೆಟ್ಟಿಗೆ, ಸೊ ಇದುವರೆಗೂ ನಾನೆಲ್ಲ ಏನೆಲ್ಲ ಚಾಪ್ಟರ್ಸ್ ಮಾಡಿದ್ದೀನೋ ಇಲ್ಲಿಗೆ ನಿಮಗೆ ಸಂಪೂರ್ಣವಾಗಿ ಅಂಕಗಣಿತ ಮುಗಿತಾ ಹೋಗುತ್ತೆ. ಒಂದು ದತ್ತಾಂಶಗಳ ನಿರ್ವಹಣೆ ಅನ್ನೋದು ಒಂದು ಚಾಪ್ಟರ್, ಒಂದು ಕಾನ್ಸೆಪ್ಟ್ ಇದೆ. ಆ ದತ್ತ ನಿರ್ವಹಣೆ ಅನ್ನುವಂಥದ್ದು ನಾನು ಕೊನೆಯ ಭಾಗದಲ್ಲಿ ಮಾಡ್ತಾ ಹೋಗ್ತೇನೆ. ಅದು ತುಂಬ ಸುಲಭವಾಗಿರುವಂಥ ಕಾನ್ಸೆಪ್ಟು ಮತ್ತು ಅತಿ ಬೇಗವಾಗಿ ಮರ್ತೋಗುವಂಥ ಕಾನ್ಸೆಪ್ಟ್ ಅದು. ಸೊ ಅದರಿಂದ ಅದನ್ನ ಟೆಟ್ ಕಾಲ್ಪರ್ ಆದಮೇಲೆ ಸೊ ಅತಿ ಒಂದು ಹತ್ತತ್ರ ಸಂದರ್ಭದಲ್ಲಿ ನಾನು ಅದನ್ನ ಮಾಡ್ತಾ ಹೋಗ್ತೇನೆ. ಅಥವಾ ಗಣಿತ ಏನಾದರೂ ಸಬ್ಜೆಕ್ಟ್ ಮುಗಿದೋದ್ರೆ ಅದನ್ನ ಕೊನೆಯ ಸಂದರ್ಭದಲ್ಲಿ ಅದನ್ನ ಮಾಡ್ತಾ ಹೋಗ್ತೇನೆ, ದತ್ತಾಂಶಗಳ ನಿರ್ವಹಣೆ ಎನ್ನುವಂಥದ್ದು.
ಸೊ ವೀಕ್ಷಕರೇ, ಇದಿಷ್ಟು ಹಿಂದಿನ ತರಗತಿಯ ಸಾರಾಂಶ ಆಗಿತ್ತು. ಸೊ ಇದೇ ರೀತಿಯಾದ ಮತ್ತಷ್ಟು ತರಗತಿಗಳಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಅಂತ ಬೆಲ್ಲೈಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ತರಗತಿಗಳ ನೋಟಿಫಿಕೇಶನ್ ಸಹ ನಿಮಗೆ ಮೊದಲೇ ಸಿಗ್ತವೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.